ತುಂಬ ಜನ ಫೋರ್ ಮಾರ್ಕ್ಸ್ ಕ್ವೆಶನ್ಸಿಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ನಾನು ಈಗಾಗಲೇ ಯಾವ್ಯಾವ್ದು ಇಂಪಾರ್ಟೆಂಟ್ ಚಾಪ್ಟರ್ಸ್ ಇದೆ ಫೋರ್ ಮಾರ್ಕ್ಸಿಗೆ ಅದರದ್ದೆಲ್ಲ ಆಲ್ಮೋಸ್ಟ್ ವಿಡಿಯೋ ಮಾಡಿದ್ದೀನಿ. ಕದಡಿದ ಸಲಿಲಂ ತಿಳಿವಂದದೆ, ವಚನಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು, ಪಗೆಯಂ ಬಾಲಕನೆಂಬರೆ ಹಾಗೂ ಮುಟ್ಟಿಸಿಕೊಂಡವನು, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇಷ್ಟರದು ಆಗಲೇ ವೀಡಿಯೋಸ್ ಇದೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಎಲ್ಲ ಫೋರ್ ಮಾರ್ಕ್ಸ್ ಹಾಕಿದ್ದೀನಿ ವಿತ್ ಆನ್ಸರ್. ಇನ್ನೊಂದು ದಣಿಗಳ ಬೆಳ್ಳಿ ಲೋಟ ಒಂದು ಬಾಕಿ ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು Mumbai jaathakada ಬಗ್ಗೆ ಹೇಳ್ತೀನಿ. ಮೊದಲನೇದು, Mumbai jaathakದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಿತವಾಗಿದೆ? ಇದಕ್ಕೆ ಆನ್ಸರ್, ಮುಂಬೈನಂತಹ ನಗರದಲ್ಲಿ ಹುಟ್ಟುವ ಮಗು ಹೇಗೆ ಯಾಂತ್ರಿಕ ಜಗತ್ತಿಗೆ ಸಿಲುಕಿ ಬದುಕುತ್ತದೆ ಎಂಬುದನ್ನು ಕವಿ ಈ ರೀತಿಯಾಗಿ ತಿಳಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಹುಟ್ಟಿ ಬೆಳೆಯುವ ಮಗು ಬಸ್ಸು, ಲಾರಿ, ಟ್ಯಾಕ್ಸಿಗಳ ಶಬ್ದವನ್ನು ಆಲಿಸುತ್ತಾ ಯಾಂತ್ರಿಕ ಪ್ರಪಂಚಕ್ಕೆ ಕಾಲಿಡುವ ಮಗು ಕಾಣದ ಎಮ್ಮೆಯ ಬಾಟ್ಲಿಯ ಹಾಲನ್ನು ಕುಡಿದು ನಗರದಲ್ಲಿನ ವಾಹನಗಳ ದಟ್ಟಣೆಯನ್ನು ನೋಡಿಕೊಂಡು ಬೆಳೆಯುತ್ತದೆ. ಅಲ್ಲದೆ ಗ್ರೈಪ್ ವಾಟರ್, ಸಿರಪ್ಪುಗಳು, ಹಾರ್ಲಿಕ್ಸ್ಗಳನ್ನು ಹೀರಿ ಬೆಳೆಯುತ್ತದೆ. ನಿರಂತರವಾಗಿ ನಗರ ಪ್ರದೇಶಕ್ಕೆ ಹೊಂದಿಕೊಳ್ಳುವ ಮಗು ಕ್ಯೂ ನಿಲ್ಲುವುದು, ರಸ್ತೆಯ ಪಕ್ಕ ಫುಟ್ಪಾತ್ನಲ್ಲಿಯೇ ಸಂಚರಿಸಬೇಕು ಎಂಬ ಸೂಕ್ಷ್ಮತೆಯನ್ನು ಕಲಿಯುತ್ತದೆ. ಹಾಗೂ ತಾನು ಭವಿಷ್ಯತ್ತಿನಲ್ಲಿ ದೊಡ್ಡ ಹೆಸರನ್ನು ಮಾಡುವ ಸಲುವಾಗಿ ನಿರಂತರ ಓಡುತ್ತಿರುವುದು ಹಾಗೂ ಮಾನವೀಯತೆಯನ್ನು ಮರೆತು ಎಲ್ಲರನ್ನೂ ತಳ್ಳಿ ತಾನು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ನಿರಂತರ ಶ್ರಮಿಸುವುದು. ನಿಂತ ಜಾಗದಲ್ಲೇ ಇರುವ ಸಾರವನ್ನು ಹೀರಿ ಸ್ವಾರ್ಥಿಯಾಗಿ ಬೆಳೆಯುವುದನ್ನು ಮಗು ಚೆನ್ನಾಗಿ ಕಲಿಯುತ್ತದೆ ಎಂದು ಕವಿ ತಿಳಿಸಿದ್ದಾರೆ. ಇನ್ನು ಎರಡನೇದು, ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆಯನ್ನು ವಿವರಿಸಿ. ಇದಕ್ಕೆ ಉತ್ತರ, ಪ್ರತಿ ತಂದೆ ತಾಯಿಯೂ ಕೂಡ ಮಕ್ಕಳ ಮೇಲೆ ಕನಸುಗಣ್ಣನ್ನು ಹೊಂದಿರುತ್ತಾರೆ. ಹಾಗೆಯೇ ನಗರ ಪ್ರದೇಶ ಹೊರತಲ್ಲ ನಗರದಲ್ಲಿ ಬೆಳೆಯುವ ಮಗುವಿಗೆ ಮನೆಯ ಮೊದಲ ಶಿಕ್ಷಕಿಯಾದ ತಾಯಿ ಎಚ್ಚರಿಕೆಯಿಂದ ಮಗುವನ್ನು ಸಾಕುತ್ತಾಳೆ. ದಾರಿ ಮಧ್ಯೆ ಓಡಾಡುವ ಸಾವಿರಾರು ವಾಹನಗಳ ಮಧ್ಯೆ ತಾಯಿ ಮಗುವನ್ನು ಬಿಡದಂತೆ ಜೋಪಾನವಾಗಿ ಕೈ ಹಿಡಿದು ನಡೆಸುತ್ತಾಳೆ. ಯಾಂತ್ರಿಕ ಜೀವನದ ಸುಳಿಯಲ್ಲಿ ಸಿಲುಕುವ ಮಗುವಿಗೆ ಪುಟ್ಟ ಕೋಣೆಯಿಂದಲೇ ಪ್ರಪಂಚದ ಅಪಾಯಗಳನ್ನು ತಿಳಿ ಹೇಳುತ್ತಾಳೆ. ತಂದೆಯಂತೂ ಮಗುವಿಗೆ ಒಂದು ದುಡಿಯುವ ಪ್ರಾಣಿಯಂತೆ ಭಾಸವಾಗುವುದುಂಟು. ಬೆಳಗ್ಗೆಯಿಂದ ಸಂಜೆಯವರೆಗೆ ನಿರಂತರವಾಗಿ ದುಡಿಯುವ ತಂದೆ ಮಗುವಿನ ಕಣ್ಣಿಗೆ ಕಾಣಿಸುವುದಿಲ್ಲ. ಯಾವುದಾದರೂ ರಜೆ ದಿನಗಳಲ್ಲಿ ಮಾತ್ರ ಕೆಮ್ಮುತ್ತಾ ಯಾವುದಾದರೂ ಮೂಲೆಯಲ್ಲಿ ಕುಳಿತಿರುವುದನ್ನು ಮಗು ಕಾಣುತ್ತದೆ ಅಷ್ಟೇ. ಈ ರೀತಿಯಾಗಿ ನಗರಗಳಲ್ಲಿನ ತಂದೆ ತಾಯಿಯರು ಮಗುವಿಗೆ ಒಂದು ಯಾಂತ್ರಿಕವಾಗಿ ಬದುಕುತ್ತಿರುವ ಜೀವಿಗಳಂತೆ ಕಾಣುತ್ತಾರೆಯೇ ವಿನಃ ಭಾವಜೀವಿಗಳಾಗಿ ಎಂದಿಗೂ ಕಾಣುವುದಿಲ್ಲ. ಇನ್ನು ಮೂರನೇದು, ಮಗು ಕಲಿತದ್ದನ್ನು ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರಗಳನ್ನು ವಿಶ್ಲೇಷಿಸಿ. ಇದಕ್ಕೆ ಉತ್ತರ, ಮಾನವೀಯ ಸಂಬಂಧಗಳಿಂದ ದೂರ ಉಳಿದು ಬೆಳೆಯುವ ಮಗು ಬಾಲ್ಯದಿಂದಲೂ ಕೂಡ ಯಾಂತ್ರಿಕತೆಯನ್ನು ಮೈಗೂಡಿಸಿಕೊಂಡು ಬೆಳೆಯುತ್ತದೆ. ಶಾಲಾ ಕಾಲೇಜುಗಳಲ್ಲಿ ಏನನ್ನು ಹೇಳಿಕೊಡುತ್ತಾರೋ ಅದರ ಕಡೆಗೆ ಗಮನ ಕೊಡುವುದನ್ನು ಬಿಟ್ಟು ರಸ್ತೆ ಮಧ್ಯೆ ಪ್ರದರ್ಶನವಾಗುವ ಜಾಹೀರಾತುಗಳು, ರೇಡಿಯೋ ಸಿಲೋನ್ಗಳಿಂದ ಕೇಳಿ ಪ್ರಭಾವಿತರಾಗುವುದಂತೂ ಖಚಿತ.
ಅಲ್ಲದೆ ಬಸ್ ಸ್ಟಾಪಿನಲ್ಲಿ ನಿಲ್ಲುವ ಬಣ್ಣಗಳ ಕಡೆಗೆ ಕಣ್ಣಾಯಿಸುವುದನ್ನಂತೂ ಯಾರೂ ಹೇಳಿಕೊಡೋದೇ ಬೇಕಿಲ್ಲ. ಈ ರೀತಿಯಾಗಿ ಮಗು ಸ್ವಾಭಾವಿಕವಾಗಿ ಕಲಿಕೆಯಲ್ಲಿ ತೊಡಗದೆ ಅಸ್ವಾಭಾವಿಕತೆಯನ್ನು ಮೈಗೂಡಿಸಿಕೊಂಡಿರುತ್ತದೆ. ಅಲ್ಲದೆ ನಿಜವಾಗಿಯೂ ಕಲಿಯಬೇಕಾದ್ದನ್ನು ಬಿಟ್ಟು ತನಗೆ ಬೇಡವಾದ ಕೆಟ್ಟ ಚಟಗಳನ್ನು ಕಲಿಯಲು ಮಗು ನಿರಂತರವಾಗಿ ಆತೊರೆಯುತ್ತದೆ. ಈ ರೀತಿಯ ಕಲಿಕೆಯಲ್ಲಿ ಪರಿಸರದ ಪ್ರಭಾವವನ್ನು ನಾವು ಕಾಣಬಹುದು. ಇನ್ನು ನಾಲ್ಕನೇದು, ನಗರ ಜೀವನದ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಿದೆ ವಿವರಿಸಿ. ಇದಕ್ಕೆ ಉತ್ತರ, ನಗರ ಜೀವನದ ಯಾಂತ್ರಿಕತೆಯು ಕವಿತೆಯಲ್ಲಿ ಮನೋಜ್ಞವಾಗಿ ಚಿತ್ರಿತಗೊಂಡಿದೆ. ಹುಟ್ಟಿನಿಂದ ಸಾಯುವವರೆಗೂ ಯಾಂತ್ರಿಕ ಜೀವನ ಹೇಗೆ ಮೈಗೂಡುತ್ತದೆ ಎಂಬುದು ಕವಿತೆಯಲ್ಲಿ ಸ್ಪಷ್ಟವಾಗಿ ತಿಳಿಯುತ್ತದೆ. ಮಗು ಆಸ್ಪತ್ರೆಯಲ್ಲಿ ಹುಟ್ಟಿ ಅಸಹಜವಾದ ರೀತಿಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ತನ್ನ ಕಲಿಕೆಯನ್ನು ಪ್ರಾರಂಭಿಸಿ ತಾನೂ ಕೂಡ ಸಂಕೀರ್ಣ ಪ್ರಪಂಚದಲ್ಲಿ ಬದುಕಲು ಸಾಹಸ ಪಡುತ್ತದೆ. ಶಾಲಾ ಕಾಲೇಜುಗಳ ಕಲಿಕೆ, ಜಾಹೀರಾತುಗಳು, ರೇಡಿಯೋ ಸಿಲೋನ್ಗಳ ಪ್ರಭಾವದಿಂದ ಕಲಿಯುವುದಲ್ಲದೆ ಭವಿಷ್ಯತ್ತಿನ ಸಾಧನೆಗಾಗಿ ಎಲ್ಲಿಯೂ ನಿಲ್ಲದಂತೆ ನಿರಂತರವಾಗಿ ಓಡಲು ಪ್ರಾರಂಭಿಸಿ ಯಾರನ್ನು ಯಾರ ಬಾಂಧವ್ಯವನ್ನು ಲೆಕ್ಕಿಸದೆ ಎಲ್ಲರನ್ನೂ ಬದಿಗಿಟ್ಟು ತಾನು ತನ್ನ ಸ್ವಾರ್ಥ ಎಂಬ ಭಾವನೆಯನ್ನು ಮಗು ಕೃತಕವಾಗಿ ಕಲಿತು ಮನುಷ್ಯ ಸಂಬಂಧಗಳ ಬಾಂಧವ್ಯವನ್ನು ಮರೆಯುತ್ತದೆ. ಬೆಳಗ್ಗೆ ಎದ್ದು ಅವಸರದಲ್ಲಿ ಬಟ್ಟೆಯಲ್ಲಿ ತನ್ನ ಮೈಯನ್ನು ತುರುಕಿ ರೈಲಿಗೋ ಬಸ್ಸಿಗೋ ಓಡುವುದು, ಯಾರದೋ ಕೈಗೊಂಬೆಯಾಗಿ ಬದುಕುವುದು. ಈ ರೀತಿ ನಗರಗಳಲ್ಲಿ ಹೇಗೆ ವಾಹನಗಳು ಯಾಂತ್ರಿಕವಾಗಿ ಚಲಿಸುತ್ತವೆಯೋ ಹಾಗೆಯೇ ಮಕ್ಕಳು ಕೂಡ ಒಂದು ಯಂತ್ರಗಳಂತೆ ತಮ್ಮ ಜೀವನ ಶೈಲಿಯನ್ನು ಮೈಗೂಡಿಸಿಕೊಳ್ಳುತ್ತಾರೆ ಎಂಬ ಚಿತ್ರಣ ಕವಿತೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದಿಷ್ಟು Mumbai jaathakaದಲ್ಲಿ ಬರುವಂತಹ four marks important question.